ನಗರ ಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈಗಾಗಲೇ ಏನು ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ, ಅದಕ್ಕೆ ಕೊಳಕು ಬಟ್ಟೆಯನ್ನು ಸುತ್ತಿ ಯಾರೂ ಕೂಡ ಅದನ್ನು ಆ ಪುತ್ಥಳಿಗೆ ದರ್ಶನ ಮಾಡುವಂಥ ರೀತಿಯಲ್ಲಿ ಇಲ್ಲ. ಎಲ್ರಿಗೂ ಕೂಡ ಈಗ ಕಾಡ್ತಾ ಇರ್ತಕ್ಕಂಥದ್ದು ಏನು ಅಂದರೆ ಕೊಳಕು ಬಟ್ಟೆ ಸುತ್ತಿರ್ತಕ್ಕಂಥದ್ದು ವಿಚಾರ, ಅದನ್ನು ತೆರವುಗೊಳಿಸಬೇಕು ಅಂತ ನಾನು ಮಾನ್ಯ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಅವ್ರು ಮನಸ್ಸು ಮಾಡಿದ್ರೆ ಐದು ನಿಮಿಷಗಳ ಕಾಲ ಅಷ್ಟೇ, ಐದು ನಿಮಿಷ ಕೆಲಸ. ಎಲ್ಲ ಸಂಘಟನಾ ಪ್ರಮುಖ ಸಂಘಟನಾಕಾರರನ್ನ ಎಲ್ಲರನ್ನೂ ಕರೆದು ಅವರ ಸಮ್ಮುಖದಲ್ಲಿ ಆ ಬಟ್ಟೆಯನ್ನು ತೆರವುಗೊಳಿಸಿ ಅದಕ್ಕೆ ಸ್ವಲ್ಪ ಪಾಲಿಶ್ ಹಾಕಿ ಒಂದು ಗಾರ್ಲ್ಯಾಂಡನ್ನು ಮಾಡಿದ್ರೆ ಅವ್ರಿಗೆ ವಿಶೇಷವಾದಂಥ ಗೌರವ, ಕೀರ್ತಿ ಎಲ್ಲವೂ ಕೂಡ ಬರುತ್ತೆ. ಬರೀ ತಾಲೂಕಷ್ಟೇ ಅಲ್ಲ, ಆ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಒಳ್ಳೆ ಒಳ್ಳೆಯ ಹೆಸರು ಬರುತ್ತೆ. ಅದು ಒಳ್ಳೆಯ ಹೆಸರು ಅವ್ರಿಗೆ ಬರಲಿ ಅನ್ನುವಂಥ ವಿಚಾರದಲ್ಲಿ ನಾನು ಹೇಳ್ತೇನೆ. ಬಹುಶಃ ಇವತ್ತು ನಾನು ಇವತ್ತು ನಾಳೆ ನಾಳೆ ಸಂಜೆವರೆಗೂ ಕೂಡ ನಾವು ನೋಡ್ತೇವೆ. ಬುಧವಾರದಿಂದ ನಮ್ಮ ಪಕ್ಷದ ವತಿಯಿಂದ ಇವತ್ತೇನು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸಂಘಟನೆಗಳೆಲ್ಲ ಸೇರಿ, ಆ ಸಂಘಟನೆ ವಿಚಾರವಾಗಿ ನಾವು ಕೂಡ ನಮ್ಮ ಪಕ್ಷದಿಂದ ಬುಧವಾರ ಸಾಂಕೇತಿಕವಾಗಿ ಎಲ್ಲರೂ ಕೂಡ ಸೇರಿ ಅವತ್ತು ಪ್ರತಿಭಟನೆ ಮಾಡುವಂಥದ್ದು. ಅನಂತರ ಪ್ರತಿದಿನ ಒಂದೊಂದು ಗ್ರಾಮ ಪಂಚಾಯತಿಯಿಂದ ನಮ್ಮ ಪಕ್ಷದ ವತಿಯಿಂದ ಅದಕ್ಕೆ ಬೆಂಬಲ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇದು ಇಷ್ಟಕ್ಕೆ ತಾಲೂಕು ಮಟ್ಟಕ್ಕೆ ಸೀಮಿತ ಆಗೋದಿಲ್ಲ, ಇದು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಯಾಕಂದರೆ ವಿರೋಧ ಪಕ್ಷದ ನಾಯಕರು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲಿರ್ತಕ್ಕಂಥವ್ರಿಗೆ ಯಾಕೆ ಇಲ್ಲ ಅನ್ನುವಂಥ ಪ್ರಶ್ನೆ ಇವೆಲ್ಲ ಕೂಡ ಅನೇಕ ಪ್ರಶ್ನೆಗಳಿದ್ದಾವೆ. ಹಾಗಾಗಿ ನಾಳೆ ಸಂಜೆವರೆಗೂ ಕೂಡ ನಮ್ಮ ಮಂತ್ರಿಗಳಿಗೆ ಅವಕಾಶವನ್ನು ಕೊಡ್ತೇವೆ. ಅವ್ರು ಹೋಗಿ ಅವರೆಲ್ಲರೂ ಕೂಡ ಮಾತಾಡಿ ಆ ಕೆಲಸವನ್ನು ಮಾಡಲಿ, ಆ ಕೀರ್ತಿ ಗೌರವ ಬರಲಿ ಅನ್ನುವಂಥದ್ದನ್ನು ಹೇಳುವಂಥದ್ದು. ಮಾಡಿಲ್ಲ ಅಂದರೆ ಹೊಸ ವರ್ಷದ ಒಂದನೇ ತಾರೀಕಲ್ಲಿ ತಾರೀಕಿಂದ ಸಾಂಕೇತಿಕವಾಗಿ ನಮ್ಮ ಪಕ್ಷದಿಂದ ಎಲ್ಲರೂ ಕೂಡ ಭಾಗವಹಿಸ್ತೀವಿ, ಆ ಸಂಘಟನೆಗೆ ಬೆಂಬಲವನ್ನು ಕೊಡ್ತೇವೆ. ಮತ್ತು ಅನಂತರ ಮಾರನೇ ದಿನದಿಂದ ನಾವೊಂದು ಗುರುತು ಮಾಡ್ತೇವೆ. ಪ್ರತಿಯೊಂದು ಪಂಚಾಯಿತಿಯಿಂದ ಕೂಡ ಇಷ್ಟಿಷ್ಟು ಜನ ಹೋಗಿ ಪ್ರತಿದಿನ ಬೆಂಬಲ ಕೊಡಬೇಕು ಅನ್ನುವಂಥದ್ದನ್ನು ಜವಾಬ್ದಾರಿಯನ್ನು ಕೊಡ್ತೇವೆ. ನಮ್ಮ ಎಲ್ಲ ಮುಖಂಡರು ಕೂಡ ಅಲ್ಲಿ ಹೋಗಿ ಆ ಸಂಘಟನೆಗಳು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದರ ಜೊತೆಯಲ್ಲಿ ಭಾಗವಹಿಸಿ ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲ, ಈಗ ತಾಲೂಕು ಆಡಳಿತ ಜಿಲ್ಲಾಡಳಿತ ಸತ್ತೋಗಿ ಎಷ್ಟೋ ದಿನಗಳಾಗಿದೆ, ಸತ್ತೋಗಿದೆ. ತಾಲೂಕು ಆಡಳಿತ ಜಿಲ್ಲಾಡಳಿತ ಸತ್ತೋಗಿದೆ, ಅದ್ರ ಬಗ್ಗೆ ಬೇಡ. ಆದರೆ ನಾನು ಇವತ್ತು ಕಳೆದ ನಾಲ್ಕೈದು ತಿಂಗಳ ತಿಂಗಳಿಂದ ಕೂಡ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಯಾರು ಸ್ಥಾಪನೆ ಮಾಡಿದ್ರು, ಅಲ್ಲಿ ಗಲಾಟೆಗಳಾಯಿತು, ಅದೆಲ್ಲ ಆಯಿತು. ಮತ್ತು ನಮ್ಮ ಎಲ್ಲ ಸಂಘಟನೆಗಳು ಕೂಡ ಕಳೆದ ಮೂರು ತಿಂಗಳಿಂದ ಇವರಿಗೆಲ್ಲ ಗಡುವು ಕೊಟ್ಟಿದ್ರು, ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ನೀವು ಇದನ್ನು ಬಟ್ಟೆ ತೆರವುಗೊಳಿಸಬೇಕು, ಅಲ್ಲಿ ಸ್ವಲ್ಪ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ನೀವು ಅದನ್ನು ತೆರವುಗೊಳಿಸಿ ಇದೆಲ್ಲ ಹೇಳಿದರು. ಅವರು ಯಾರು ಕೂಡ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಯಾರು ಕೂಡ ಅದಕ್ಕೆ ಮುಂದೆ ಬಂದಿಲ್ಲ. ನಾನು ಇಷ್ಟೇ ಹೇಳ್ತೇನೆ, ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಜನಪ್ರಿಯ ಶಾಸಕರು, ಮಾನ್ಯ ಮಂತ್ರಿಗಳು ಐದು ನಿಮಿಷ ಕೆಲಸ, ಐದು ನಿಮಿಷ ಇಷ್ಟೆಲ್ಲ ರಾದ್ಧಾಂತ ಎಲ್ಲಿಂದನೋ ಸಂಘಟನೆಗಳು ಬಂದು ಅಥವಾ ನಮ್ಮ ಇರ್ತಕ್ಕಂಥ ಸಂಘಟನೆಗಳು ಇವತ್ತು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ನಾವು ಹೋಗಿದ್ದೀವಿ ಅಂದರೆ ಬಹುಶಃ ಇದು ಎಲ್ಲೋ ಒಂದು ಕಡೆ ನಮ್ಮ ಶಾಸಕರಿಗೆ, ಸಚಿವರಿಗೆ ಸ್ವಾರ್ಥ ಇದೆ ಅನ್ನುವಂಥದ್ದನ್ನು ನನ್ನ ನನಗೆ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಷನ್, ನನಗಿರ್ತಕ್ಕಂಥ ಇನ್ಫಾರ್ಮೇಷನ್ನು ಇವರ ಸಹೋದರರಾದಂಥ ಬಾಲಾಜಿ ಅವರು, ನೀವು ಬಟ್ಟೆ ಕೊಳಕು ಬಟ್ಟೆ ತೆರವುಗೊಳಿಸೋದಲ್ಲ, ವಿಗ್ರಹನೇ ತೆರವುಗೊಳಿಸ್ಬೇಕು ಅಲ್ಲಿಂದ ಅನ್ನುವಂಥದ್ದನ್ನ ಇಂದಿನ ಡಿ ಡಿ ಪಿ ಐಗೆ ಇವರು ಪ್ರತಿದಿನ ಬೆಳಗಾದ್ರೆ ಫಸ್ಟ್ ಫೋನ್ ಅವ್ರಿಗೆ ಮಾಡ್ತಾ ಇದ್ರು. ಯಾರು? ನಮ್ಮ ಸಚಿವರ ಸಹೋದರರು. ಆದರೆ ಈಗೆಲ್ಲ ಇವ್ರ ಮನಸ್ಥಿತಿ ಇದ್ದಾಗ ಎಲ್ಲಿಂದ ತೆರವುಗೊಳಿಸ್ತಾರೆ? ಇದು ಐದು ನಿಮಿಷ ಕೆಲಸ. ಐದು ನಿಮಿಷ ಆ ಸಂಘಟನೆಗಳಲ್ಲಿರ್ತಕ್ಕಂಥ ಪ್ರಮುಖರನ್ನೆಲ್ಲರನ್ನೂ ಕರೆದು, ನೋಡಪ್ಪ ನಮಗೂ ಕೂಡ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಇದೆ, ನಮ್ಮ ದೇಶದಲ್ಲಿ ವಿರೋಧ ಪಕ್ಷದ ನಾಯಕರು ಕೂಡ ಅದೇ ಜಪ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಕೂಡ ಅಂಬೇಡ್ಕರ್ ಬಗ್ಗೆ ಬಗ್ಗೆನೇ ನಾವು ಜಪ ಮಾಡ್ತಾ ಇದ್ವಿ, ನಮಗೂ ಕೂಡ ಅಭಿಮಾನ ಇದೆ. ನೀವು ಐದು ನಿಮಿಷ ಕೆಲಸ ನೀವು ಹೋಗಿದ್ರೆ, ಆದ್ರೆ ನಿಮ್ಮ ಸಹೋದರರು ಈ ರೀತಿ ಹೇಳ್ತಾ ಇರೋದ್ರಿಂದ ನಮ್ಗೆಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇದೆ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ಒಳಗ್ ಬಟ್ಟೆಯಲ್ಲಿ ಇದ್ರೂ ಪರವಾಗಿಲ್ಲ, ಅದಾಗೆ ಇರಲಿ, ಜಮೀನ್ ನಿಮ್ದ, ಜಮೀನ್ ನಿಮ್ದಲ್ಲ, ಸರ್ಕಾರಿ ಶಾಲಾ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗ ಅದು. ಆಯ್ತು, ಈಗ ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ, ತಪ್ಪೇನಿದೆ? ತಪ್ಪೇನಿಲ್ಲ. ನೀವು ಅದಕ್ಕೆ ಯಾಕೆ ಕೊಳಕ್ಸುದು, ನೀವು ಬಟ್ಟೆಗಳು ಸುತ್ತಿ ಇವತ್ತು ಪೊಲೀಸರನ್ನ ಕಾವಲು ಹಾಕಿರ್ತಕ್ಕಂಥದ್ದು ಯಾಕೆ? ಐದು ನಿಮಿಷ ಕೆಲಸ. ನಾನು ಈಗಲೂ ಕೂಡ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಮಂತ್ರಿಗಳು ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆ ಸಂಘಟನೆ ಯಾರ್ಯಾರ ಸಂಘಟನಾ ಪ್ರಮುಖರು ಇದ್ದಾರೆ ಅವರೆಲ್ಲರೂ ಕರೆಸಿ ಎಲ್ಲರ ಸಮ್ಮುಖದಲ್ಲಿ ನೀವು ಆ ಬ ಆ ಕೊಳಕು ಬಟ್ಟೆ ಸುತ್ತಿದ್ದಾರೆ ಆ ತೆಗೆಸಿ ಅದನ್ನ ನೀರಲ್ಲಿ ವಾಶ್ ಮಾಡಿ ನೀವೊಂದು ಗಾರ್ಲ್ಯಾಂಡ್ ಮಾಡಿ ಬಂದ್ರೆ ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಐದೇ ನಿಮಿಷ ಕೆಲಸ. ನೀವೆಲ್ರಿಗೂ ಆ ಸಂಘಟನೆಗಳ ಯಾರ್ಯಾರಿದ್ದಾರೆ ಪ್ರಮುಖರು ಎಲ್ರಿಗೂ ಕರೆಸಿ ಕರೆಸಿ ನಿಮ್ಗೆ ಒಂದು ಒಳ್ಳೆ ಗೌರವ ಬರುತ್ತೆ, ಒಳ್ಳೆ ಹೆಸರು ಬರುತ್ತೆ. ಮಾಡಿ ಆ ಕೆಲಸ ಮಾಡಿ. ಇಷ್ಟೆಲ್ಲ ಗಲಾಟೆಗಳು, ಅವರು ಎಲ್ಲೋ ಹೋಗೋದು, ರಸ್ತೆ ತಡೆ ಮಾಡೋದು, ನಾವೆಲ್ಲೋ ಕೆರೋಸಿನ್ ಪೆಟ್ರೋಲ್ ಹಾಕೊಂತೀವಿ ಅನ್ನೋದು ಯಾಕೆ ಬೇಕಿದೆಲ್ಲ?
ಅಂಬೇಡ್ಕರ್ ಇವತ್ತು ನಾವು ಬದುಕನ್ನ ಕಟ್ಕೊಂಡು ನಾವು ಬದುಕ್ತಾ ಇರ್ತಕ್ಕಂಥದ್ದು ಒಬ್ಬ ಅಂಬೇಡ್ಕರ್ ಇಂದ. ಐದೇ ನಿಮಿಷ ಕೆಲಸ, ಮಂತ್ರಿಗಳು ಮನಸ್ಸು ಮಾಡಿದ್ರೆ ಐದೇ ನಿಮಿಷ ಕೆಲಸ, ಆ ಕೆಲಸವನ್ನ ಮಾಡ್ಲಿ, ಆ ಕೆಲಸವನ್ನ ಮಾಡ್ಲಿ ಅಂತ ನಾನು ಒತ್ತಾಯ ಮಾಡ್ತೇನೆ.
ಇದ್ರ ಬಗ್ಗೆ ತಾವೇನಾದ್ರು ತಾವೇನಾದರೂ ಹೋರಾಟಗಳು ಮಾಡ್ತೀರಾ ಸರ್?
ಐದು ನಿಮಿಷಕ್ಕೆ ಸಾಲ. ನಾನು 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 ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂತ ಇದ್ದೀನಿ. ಆದ್ರೆ ನನಗೆ ಕೆಲವು ನಮ್ಮ ಮುಖಂಡರು ಕೂಡ ಹೇಳಿದ್ರು, ಈ ಈ ಸಂಘಟನೆಗಳು ಏನೇ ಮಾಡಿದ್ರು ಕೂಡ ಸಂಘಟನೆಗಳು ಏನೇ ಮಾಡಿದ್ರು ಕೂಡ ಇದು JK ಕೃಷ್ಣಾರೆಡ್ಡಿ ಇದ್ರ ಹಿಂದೆ ಇದ್ದಾರೆ, ಆದ್ರೆ ನನ್ನಿಂದ ಆ ಸಂಘಟನೆಗಳಿಗೆ ಎಲ್ಲೋ ಒಂದ್ ಕಡೆ ಇದನ್ನ ಹೈಜಾಕ್ ಮಾಡೋದು ಬೇಡ ಅನ್ನುವಂಥ ದೃಷ್ಟಿಯಿಂದ ನಾನು ಸುಮ್ಮನಿದ್ದೀನಿ. ಯಾಕಂದ್ರೆ ನನಗೂ ಕೂಡ ಆ ಕಳಕಳಿ ಇದೆ. ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಮುಖರು ಕೂಡ ಅಲ್ಲಿ ಹೋಗಿ ಏನೋ ಒಂದು ಮಾಡ್ತಾ ಇದ್ದಾಗ, ಯಾಕಂದ್ರೆ ನಾವು ಒಂದ್ ದಿವಸ ಎರಡು ದಿವಸ ನೋಡಿದ್ವಿ, ಯಾವ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿ ನೀವು ಅವ್ರನ್ನ ಸಮಾಧಾನ ಮಾಡಿ ಅಥವಾ ಮಂತ್ರಿಗಳಿಗೆ ಹೇಳಿ ಆ ಒಂದು ಕೊಳಕು ಬಟ್ಟೆಯನ್ನ ತೆಗೆಸಿ ಅದನ್ನ ನೀಟಾಗಿ ಒಂದು ಗಾರ್ಲ್ಯಾಂಡ್ ಮಾಡಿ ಆ ಕೆಲಸ ಅವ್ರು ಮಾಡ್ಬೇಕಾಗಿತ್ತು, ಆದ್ರೆ ಮಾಡಿಲ್ಲ. ಆದ್ರೆ ನಾವೀಗ ಅಲ್ಲಿ ಹೋದ್ರೆ ಅದನ್ನ ರಾಜಕೀಯವಾಗಿ ತಂದ್ಬಿಡ್ತಾರೆ. ಈ ಹಿಂದೆ ಕೂಡ ನಾನು ಕೇಳಿದ್ದೇನೆ, ಈಗ ಸಂಘಟನೆಗಳು ಯಾವ್ದಾದ್ರು ವಿಚಾರಗಳಲ್ಲಿ ಪ್ರತಿಭಟನೆಗಳು ಇನ್ನೊಂದು ಮತ್ತೊಂದು ಮಾಡಿದಾಗ ಇದು ಹಿಂದೆ JK ಕೃಷ್ಣಾರೆಡ್ಡಿ ಇದರಂತೆ ಹಣೆಪಟ್ಟಿ ಕಟ್ತಾರೆ. ಅದು ಬರಬಾರ್ದು. ಯಾಕಂದ್ರೆ ಅವರು ಸಂಘಟನೆಗಳು ಮೊದಲಿಂದ ಕೂಡ ಇಂಥದ್ದೇನಾದ್ರೂ ಸಣ್ಣ ಪುಟ್ಟ ಪ್ರಮಾದಗಳ ಆದಾಗ ಮೊದಲಿಗೆ ನಿಂತ್ಕೊಳ್ತಕ್ಕಂಥವ್ರು ಸಂಘಟನೆಯವರು ಸಂಘಟನೆಯವ್ರು ನಿಂತ್ಕೊಂಡು ಮಾಡ್ತಾ ಇರ್ತಾರೆ. ಆದ್ರೆ ಇದರಿಂದ ಏನೋ ರಾಜಕೀಯ ಲಾಭ ಪಡಿಬೇಕು ಅನ್ನುವಂಥದ್ದಲ್ಲ. ಆದ್ರೆ ಇದು ಈ ರೀತಿ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದಾರೆ, JK ಕೃಷ್ಣಾರೆಡ್ಡಿ ಅವರು ಇದು ಹಿಂದೆ ಇದ್ರೆ ಇವರೇ ಮಾಡಿಸ್ತಾ ಇರೋದು, ಆ ಒಂದು ಹಣೆಪಟ್ಟಿ ಆ ಸಂಘಟನೆಯವ್ರಿಗೆ ಯಾರಿಗೂ ಕೂಡ ಬರಬಾರ್ದು ಅಂತ ನಾನು ಹೋಗಿಲ್ಲ. ನಾನು ಪ್ರತಿದಿನ ನಗರದಲ್ಲೇ ಇದ್ದೀನಿ, ನಗರದಲ್ಲಿ ಎಲ್ಲ ಗಮನಿಸ್ತಾ ಇದ್ದೀನಿ, ನಾನು ನಗರದಲ್ಲೇ ಇದ್ದೀನಿ. ಆ ಕೆಟ್ಟ ಹಣೆಪಟ್ಟಿ ಆ ಸಂಘಟನೆ ಮೇಲೆ ಮೇಲೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಹೋಗಿರ್ಲಿಲ್ಲ. ನಾನು ಈಗ ಈಗ ನಾನು ಹೇಳಿದ್ದೇನೆ ಮಂತ್ರಿಗಳಿಗೆ, ಇವತ್ತು ಕೂಡ ನಾನು ಒತ್ತಾಯ ಮಾಡ್ತೇನೆ, ಐದೇ ನಿಮಿಷ ಕೆಲಸ, ಅವರು ಮನಸ್ಸು ಮಾಡಿದ್ರೆ ನಾಳೆನೆ ಆ ಬಟ್ಟೆನ ತೆಗೆಸ್ಬೋದು. ಅವರು ಎಲ್ಲರ ಸಮ್ಮುಖದಲ್ಲಿ ಮಂತ್ರಿಗಳು ಗಾರ್ಲ್ಯಾಂಡ್ ಮಾಡಿ ಬಂದ್ರೆ ನಿಜವಾಗ್ಲೂ ಇದು ನಮ್ಮ ಕ್ಷೇತ್ರ ಅಲ್ಲ, ನಮ್ಮ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಒಂದು ಒಳ್ಳೆ ಹೆಸರು ಬರ್ತದೆ, ಒಳ್ಳೆ ಗೌರವ ಬರ್ತದೆ. ಆ ಕೆಲಸ ಮಾಡ್ಲಿ ಅಂತ ಹೇಳಿ ಒತ್ತಾಯ ಮಾಡ್ತೇನೆ.
A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.